ಆನ್ಸರ್ ಹೇಳು.
ನಾನು ಹೇಳ್ಕೊಡ್ತೇನೆ ಫಸ್ಟು.
ಯಾವ ತಳಿನಪ್ಪ ಇದು? ಯಾವ ತಳಿ?
ಸಿದ್ದಿ.
ಸಿಂಧಿ. ಹಾಂ ಹಾಂ. ಎಷ್ಟಲ್ಲು?
ಆರಲ್ಲು.
ಆರಲ್ಲು. ಓರಿನಾ? ಏನು ರೇಟ್ ಹೇಳ್ತೀರಾ?
ಸರ್, ಎರಡೂವರೆ ಹೇಳ್ತೀವಿ.
ಎರಡೂವರೆ. ಫೋನ್ ನಂಬರ್ ಹೇಳಿ ನಿಮ್ಮದು.
Eight one five double zero nine two one double three.
Eight one five double zero nine two one double three. Interest ಇದ್ದವ್ರು ಫೋನ್ ಮಾಡ್ತಾರೆ, ನೀವು ಬೇಕು ಅಂದರೆ ಅವ್ರ ಹತ್ರ ಮಾತಾಡ್ಕೊಬೋದು.
Okay sir. ಹೋಣ ನಮ್ಮ ಮನೆ ನಮ್ಮ ಮನೆಗೆ ಹುಟ್ಟಿದ್ದು.
ಸರ್, ಇನ್ನೂ ಎಷ್ಟಿದೆ ನಿಮ್ಮ ಹತ್ರ ಹೋರಿಗಳು?
ಸರ್, ವಿಡಿಯೋ ಓರಿಲ್ಲ, ನಾ ಹಸ್ಕೊಂಡಿದ್ದಾವೆ ಸರ್.
ಹೋರಿಗಳು ಇನ್ನೂ ಎಷ್ಟಿದ್ದಾವೆ? ಹಸುಗಳಿದ್ದಾವೆ. ಯಾವ ಹಸುಗಳಿದ್ದಾವೆ?
ಎಲ್ಲ ಜರ್ಸಿ ಹೆಚ್ಚಾಗ್ಬೋದು.
ಎಸ್ ಎಚ್ ಎಫ್ ಜೆರ್ಸಿ. ಹಾಂ
ಹಾಂ.
ಹಾಂ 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 ಚೆನ್ನಾಗಿದೆ ಹೋರಿ. ಯಾವೂರಪ್ಪ? ಹಳೆ ನಿಜ್ಗಲ್ಲು. ಎಷ್ಟು ಹೋರಿ ಸಾಕಿದ್ಯಾ?
ಮೂರ್ ಜೊತೆವೇನು?
ಏನು ರೇಟ್ ಹೇಳ್ತೀರಾ?
ಮೂರುವರೆ ಲಕ್ಷ ಹೇಳ್ತೀವಿ.
ಒಂದು ಜೊತೆಗೆ ಎಷ್ಟು?
ಒಂದ್ ಜೊತೆಗೆ ಮೂರುವರೆ ಲಕ್ಷ.
ಒಂದು ಮೂರುವರೆ ಲಕ್ಷ. ಹಾಂ ಹಾಂ. ಎಷ್ಟೆಲ್ಲ ಆಗವೆ
ಲಾಸ್ಟ್.
ಲಾಸ್ಟು? ಹಾಂ, ಹೇಳಣ್ಣ, ಇದೇನು ರೇಟ್ ಇದೆ?
ಇವು ಮೂರು ಇಪ್ಪತ್ತು ಹೇಳ್ತಿದೀವಿ, ಇವು ಕಡೆಯಲ್ಲೂ.
ಹಾಂ, ಕಾಂಟ್ಯಾಕ್ಟ್ ನಂಬರ್ ಹೇಳೋಣ ನಿಂದು.
Nine six eight six zero double four eight two six.
ಹಾಂ ಹಾಂ ಹಾಂ. ಅವು ನೆಕ್ಸ್ಟ್ ಇದು ಇದು ಕಡೆ ಅಲ್ಲ?
ಇವು ಕಡೆನೆ. ಆ, ಇವು ಕಡೆಯಲ್ಲೇ.
ಏನು ರೇಟ್ ಹೇಳ್ತೀರಾ?
ಇವು ಮೂರು ಅರವತ್ತು ಹೇಳ್ತಾ ಇದೀವಿ.
ಮೂರು ಅರವತ್ತು ಹೇಳ್ತೀರಾ?
ಇವು ಇನ್ನೂ ಅಲ್ಲಾಗಿಲ್ಲ.
ಹ್ಞೂ,
ಇವು ಮೂರು ಇಪ್ಪತ್ತು ಹೇಳ್ತಾ ಇದೀವಿ.
ಮೂರು ಇಪ್ಪತ್ತು ಹೇಳ್ತೀರಾ?
ಹುಲ್ ತಿಂತಾವ್ ತಿನ್ಲಿ, ಅವಕಿಕ ಹೊಸಾಗ್ ಬಂದಿರೋಕೆ ಅಲ್ಲಿದ್ದವಕ್ಕೆ. ಇವು ಕೆರ್ಗೋಯ್ದವ್ ಕುಡಿಯಲ್ಲ. ಇವು ಎರಡಲ್ಲ.
ಹ್ಞೂ,
ಇವು ಒಂದು ಎಂಬತ್ತೈದು ಹೇಳ್ತಾ ಇದೀವಿ.
ಒಂದು ಎಂಬತ್ತೈದು.
ಹಾ,
ನಿಮ್ಮ ಅಡ್ರೆಸ್ ಹೇಳ್ಬೇಡಣ ಹಂಗೆ.
ನಮ್ದು ಅಡ್ರೆಸ್ಸು ನೆಲಮಂಗಲ ತಾಲೂಕು,
ಹಾಂ
ನಮ್ದು ಹಳೆ ನಿಜ್ಗಲ್ಲು, ದೇವರಸಳ್ಳಿ ಪೋಸ್ಟು, ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾಂ ಹಾಂ ಹಾಂ. ಇವೇ ಎಷ್ಟೆಲ್ಲಾಗಿದೆ ಅಣ್ಣ?
ಇವು ಎರಡೆರಡಲ್ಲು.
ಎರಡಲ್ಲಾಗಿದೆ. ಏನು ರೇಟ್ ಹೇಳ್ತೀರಾ?
ಹಾ, ಮೂರು ಹತ್ತು ಹೇಳ್ತಾ ಇದೀವಿ.
ಮೂರು ಹತ್ತು.
ಹಾ.
ಓಕೆ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ನೀಲ್ಕಂಠ ಅಂತ, ದಾಬಸ್ಪೇಟೆ ಹತ್ರ ನರಸೀಪುರ ಸರ್.
ಹಾಂ, ಏನು ರೇಟ್ ಹೇಳ್ತೀರಾ ನಿಮ್ಮ ಈ?
ಇವು ಮೂರುವರೆ ಹೇಳ್ತಾ ಇದ್ದೀವಿ.
ಮೂರುವರೆ ಹೇಳ್ತಾ ಇದ್ದೀರಾ?
ಹಾಂ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ sir.
Eight double five three four double two nine seven four.
Okay. ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಇವು ಎರಡು ವರ್ಷದಿಂದ ಅವೆ ಸರ್.
ಹೌದಾ? ಇದೊಂದೇ ಜೊತೆನ ತಂದಿರೋದು ನೀವು?
ಇಲ್ಲ, ಇನ್ನು ಐದಾರು ಜೊತೆ ಅವೆ.
ಐದಾರು ಜೊತೆ ಇದೆಯಾ?
ಹ್ಞೂ.
ಹಾಂ, ಎಷ್ಟಲ್ಲ ಅಣ್ಣ ಇದು? ಅಲ್ಲಾಗಿಲ್ವಾ? ಏನು ರೇಟ್ ಹೇಳ್ತೀರಾ?
ಒಂದು ಅರವತ್ತೈದು ಹೇಳ್ತೀವಿ.
ಒಂದು ಅರವತ್ತೈದು. ಯಾವ ಯಾವ ಊರು?
ಹೇಳಿ, ಗುಬ್ಬಿ ಹತ್ರ ಹೊಸ.
ಹೊಸಳ್ಳಿ, ಗುಬ್ಬಿ ಹೊಸಳ್ಳಿನ? ಎಷ್ಟು ಎಷ್ಟು ಜೊತೆ ಮಾಡಿದ್ದೀರಾ?
ನಮ್ಮ ಮೂರು ಜೊತೆ ಇದ್ದು ಒಂದು ಜೊತೆ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ? ನಂಬರ್ ಹೇಳಿ ನಿಂದು.
Nine double six three
Nine double six three four double seven six one five.
four double seven six one five five.
ಇದೇನು ರೇಟ್ ಹೇಳ್ತೀರಾ ಈ ಜೋಡಿ?
ಒಂದು ಮೂವತ್ತೈದು ಹೇಳ್ತೀವಿ.
ಒಂದು ಮೂವತ್ತೈದು. ಅಲ್ಲಾಗಿಲ್ವಾ?
ಇಲ್ಲ, ಅಲ್ಲಾಗಿಲ್ಲ.
ಹಾಂ ಹಾಂ.
ಐ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ? ಸಾಕ್ತಾ ಇದ್ದೀರಾ?